ಅಂಬೇಡ್ಕರ್ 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 ಅಂಬೇಡ್ಕರ್. ಹೌದು ಹೌದು ಹೌದು. ಅಂಬೇಡ್ಕರ್ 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 ಅಂಬೇಡ್ಕರ್. ಹೌದು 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 ಹೌದು. ಅಂಬೇಡ್ಕರ್ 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 ಅಂಬೇಡ್ಕರ್. ಹೌದು ಹೌದು. ಅಂಬೇಡ್ಕರ್ ಅಂಬೇಡ್ಕರ್.
ಗದಗ ಬೆಟಗೇರಿ ಅವಳಿ ನಗರ ಇಂದು ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಹೇಳಿಕೆ ನೀಡಿದ ಕುರಿತು ದಲಿತ ಹಾಗೂ ಅಲ್ಪಸಂಖ್ಯಾತ ಹಾಗೂ ಜಯ ಕರ್ನಾಟಕ ಸಂಘಟನೆ ಇನ್ನು ಮುಂತಾದ ಸಂಘಟನೆಗಳು ಸೇರಿ ಇಂದು ಬಂದ್ಗೆ ಕರೆ ನೀಡಲಾಗಿತ್ತು. ಬೆಳ್ಳಂಬೆಳಿಗ್ಗೆ ನಗರದ ಮುಳುಗುಂದ ನಾಕಾದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಅಮಿತ್ ಶಾ ವಿರುದ್ಧ ಘೋಷಣೆ ಕೂಗುವ ಹಾಗೂ ಅಮಿತ್ ಶಾ ಅವರ ರಾಜೀನಾಮೆ ಪಡೆಯಬೇಕು ಅಂತ ಘೋಷಣೆ ಕೂಗಿದರು.
ಇವತ್ತು ನಾವು ಸಾಂಕೇತಿಕವಾಗಿ ಗದಗ ಬಂಧನ ಆಚರಣೆ ಮಾಡ್ತಾ ಇದೀವಿ. ದಲಿತ, ಅಲ್ಪಸಂಖ್ಯಾತ, ಪ್ರಗತಿಪರ ಎಲ್ಲ ಸಂಘಟನೆಗಳ ಒಕ್ಕೂಟ ವತಿಯಿಂದ ನಮ್ಮ ಉದ್ದೇಶ ಇಷ್ಟೇ. ಏನಿವತ್ತು ಇತ್ತೀಚೆಗೆ ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಅಸಂಬದ್ಧವಾಗಿರ್ತಕ್ಕಂಥ, ಅವಮಾನಕರವಾಗಿರ್ತಕ್ಕಂಥ ಹೇಳಿಕೆಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತು ಕೊಟ್ಟಿರ್ತಕ್ಕಂಥದ್ದು ನಾವು ಕಾಣಿಸ್ತಾ ಇದೀವಿ. ತಮಗೆಲ್ಲ ಗೊತ್ತದ ಅವ್ರು ಮಾತನಾಡಿರ್ತಕ್ಕಂಥದ್ದು. ಏನ್ರಿ ಬರೀ ನೀವು ಇತ್ತೀಚೆಗೆ ಒಂದು ಫ್ಯಾಷನ್ ಆಗಿಬಿಟ್ಟದ, ಬರೀ ಅಂಬೇಡ್ಕರ್ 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 ಅನ್ಕೊಂತ ಹೋಗ್ತೀರಿ. ಅಷ್ಟು ಬಾರಿ ನೀವು ಅಂಬೇಡ್ಕರ್ ಅನ್ನೋಕ್ಕಿಂತ ನೀವು ಆ ದೇವರನ್ನ ಸ್ಮರಣೆ ಮಾಡಿಬಿಟ್ರೆ ನಿಮ್ಗ 7 ಜನ್ಮಗಳ ಒಂದು ಮೋಕ್ಷ ಸಿಗ್ತಿತ್ತು ಅಂತಕ್ಕಂಥ ಮಾತನ್ನ ಹೇಳಿದ್ರು. ನಾವು ಅಂಥ ಮೋಕ್ಷ ನಮಗೆ ಅವಶ್ಯಕತೆ ಇಲ್ಲ. ನಮ್ಗೆ ಬದುಕುಗಳನ್ನ ಕಟ್ಟಿಕೊಟ್ಟಿರ್ತಕ್ಕಂಥ ಮಹಾನಾಯಕನ ನೆನೆಸ್ತೀವಲ್ಲ, ಅಲ್ಲಿ ಸಿಗುವಂಥ ಮೋಕ್ಷವೇ ನಮ್ಗೆ ಶಾಶ್ವತ ಅಂತಕ್ಕಂಥದ್ದು ನಮ್ಮದ ಒಂದು ಮನದಾಳದ ಮಾತು. ಹಾಗಾಗಿ ಅಂಬೇಡ್ಕರ್ ಏನು ಇವತ್ತು ಬಾಬಾ ಸಾಹೇಬ್ ಬಗ್ಗೆ ತುಚ್ಛವಾಗಿ ಮಾತಾಡಿರ್ತಕ್ಕಂಥದ್ದು ನಾವು ಒಕ್ಕೊರ್ಲಿಂದ ಗದಗ ಜಿಲ್ಲೆ ಎಲ್ಲ ಸಮಸ್ತ ಶೋಷಿತರ ಪರವಾಗಿ ದಲಿತ ಪರ ಸಂಘಟನೆಗಳು, ಆಮೇಲೆ ಪ್ರಗತಿಪರ ಸಂಘಟನೆಗಳು, ಅಲ್ಪಸಂಖ್ಯಾತರ ಸಂಘಟನೆ ನಾವು ಅದನ್ನ ಖಂಡಿಸ್ತಾ ಇದ್ದೀವಿ. ಈ ಒಂದು ನಮ್ಮ ಹೋರಾಟಕ್ಕ ಗದಗ ಸಮಸ್ತ ಎಲ್ಲ ವ್ಯಾಪಾರಸ್ಥರು.
ಅದರೊಂದಿಗೆ ರಾಜೀನಾಮೆ ಪಡೆಯದಿದ್ದರೆ ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ಕೂಡ ನೀಡಿದರು. ಹಾಗೂ ಅಮಿತ್ ಶಾ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಭಾವಚಿತ್ರ ಸುಟ್ಟು ಆಕ್ರೋಶ ವ್ಯಕ್ತಪಡಿಸಿದರು.
ಕೇಳಿಸುವಲ್ದು. ಇವತ್ತು ಇನ್ನು ಕೇಳಿಸುವಲ್ದು. ಇವತ್ತು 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 ಅಮಿತ್ ಶಾ ರಾಜೀನಾಮೆ ಕೊಡಲೇಬೇಕು. ಅಂಬೇಡ್ಕರ್ ನಮ್ಮ ಬದುಕು. ಅಂಬೇಡ್ಕರ್ ನಮ್ಮ ಬದುಕು, ಅಂಬೇಡ್ಕರ್ ನಮ್ಮ ಬದುಕು, ಅಂಬೇಡ್ಕರ್ ನಮ್ಮ ಉಸಿರು, ನಮ್ಮ ಉಸಿರು, ನಮ್ಮ ಬದುಕು, ನಮ್ಮ ಉಸಿರು, ನಮ್ಮ ಸ್ವಾಭಿಮಾನ, ನಮ್ಮ ಸ್ವಾಭಿಮಾನ, ನಮ್ಮ ಸ್ವಾಭಿಮಾನ, ನಮ್ಮ ಉಸಿರು, ನಮ್ಮ ಹಾದಿ, ನಮ್ಮ ಹಾದಿ, ನಮ್ಮ ಹಾದಿ, ನಮ್ಮ ಶಕ್ತಿ. ಸಾವಿರ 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 ಕೋಟಿ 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 ಹೇಳಿದ್ರು ಕೂಡ ಕಡಿಮೆ ಅಂತಕ್ಕಂಥ ಮಾತನ್ನು ಹೇಳ್ತಾ
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಬೇಕು? ಬೇಕೇ ಬೇಕು. ಅಮಿತ್ ಶಾ ರಾಜೀನಾಮೆ ಕೊಡಲೇಬೇಕು. ಅಮಿತ್ ಶಾ ರಾಜೀನಾಮೆ ಕೊಡಲೇಬೇಕು. ಅಮಿತ್ ಶಾಗೆ ವಜಾ ಮಾಡಲೇಬೇಕು. ಬೇಕೇ ಬೇಕು.
ಅಮಿತ್ ಶಾದನ್ನ ಸಚಿವ ಸಂಪುಟದಿಂದ ಕಿತ್ತು ಒಗಿಲೇಬೇಕು. ಅಮಿತ್ ಶಾನ ಸಚಿವ ಸಂಪುಟದಿಂದ ಕಿತ್ತು ಒಗಿಲೇಬೇಕು. ರಾಜೀನಾಮೆ ಕೊಡಲೇಬೇಕು. ಧಿಕ್ಕಾರ.
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಇವತ್ತು ಕೇಳಿಸುವಲ್ದು, ಇವತ್ತು ಇನ್ನು ಕೇಳಿಸುವಲ್ದು. ಇವತ್ತು, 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 ಇವತ್ತು ಅಮಿತ್ ಶಾ ರಾಜೀನಾಮೆ ಕೊಡಲೇಬೇಕು. ಅಂಬೇಡ್ಕರ್.